ತಗೋತೀನಿ ಬರ್ರಿ ಅಂತ.
ಹಾ.
ನಿಜ ಮಾಡಿ ಹೇಳ್ತನಕ, ಇಲ್ಲಿ ಮಟ್ಟ ಹುಡುಕ್ಯಾಡ್ರೆ ಯಾವ ಚಾನಲ್ನಾಗೂ ನಾನು ಇಂಟರ್ವ್ಯೂ ಸಿಗೋದಿಲ್ಲ.
ಓ
ಯಾಕೆ ಸಿಗೋದಿಲ್ಲ ಅಂದ್ರೆ, ಫಸ್ಟ್ ನನ್ನ ಮನಸ್ಸಿನ ಆಸೆ, ಫಸ್ಟ್ ನನ್ನ ಇಂಟರ್ವ್ಯೂ ಅನುಶ್ರೀ ಅಕ್ಕನ ಚಾನಲ್ದಾಗ ಹೋಗ್ಬೇಕಂತೇಳಿ. ಅದಕ್ಕೋಸ್ಕರ ಇನ್ನ ಮಟ್ಟ ನಾ ಇಂಟರ್ವ್ಯೂ ಕೊಟ್ಟಿಲ್ಲ. ಯಾವಾಗಾರ ನಿಮಗೆ ಟೈಮ್ ಸಿಕ್ಕಾಗ ನಮ್ಮನ್ನು ಕರೀರಿ, ನಾವು ಇಂಟರ್ವ್ಯೂ ತಗೋ.
ಏ ತಮ್ಮ, ಇದು ನನ್ನ ಭಾಗ್ಯ. ಉತ್ತರ ಕರ್ನಾಟಕದ ಹೆಮ್ಮೆ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರ್ತಾರೆ ಅಂದ್ರೆ ನಾ ಬಿಡ್ತೀನಾ?
Thank you.
ಇದು ಫಸ್ಟ್ ಇಂಟರ್ವ್ಯೂ, ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ನಮ್ದ್ರಲ್ಲೇ ಕಣೋ. ಒಂದ್ ಕೆಲ್ಸ ಮಾಡೋಣ ಬಾಳು, ಆ ಇಂಟರ್ವ್ಯೂನ ನಾವು ನಮ್ಮ ಉತ್ತರ ಕರ್ನಾಟಕದಲ್ಲೇ ಶೂಟ್ ಮಾಡೋಣ ಕಣೋ. ಏನಂತೀರಾ?
ಇನ್ನೂ ಖುಷಿ ಆಯ್ತು. Thank you,
ಇದು ಪವರ್.
ಒಂದೇ ಒಂದೇ ಲೈನಲ್ಲಿ ಬಾಳು ಬೆಳಗುಂದಿನ ಇವತ್ತು ನಾನು ವರ್ಣಿಸ್ತೀನಿ.
ಆಹಾ,
ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿ, ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿ, ನಿನ್ನ ಮಾತು ಹಾಡು ತಿಂದಂಗೈತಿ ಸಿಹಿ ಬೂಂದಿ.
thank you sir, thank you.
So sweet. ನಿಜವಾಗ್ಲೂ ಬಾಳು ಬೆಳಗುಂದಿಯಲ್ಲಿರುವಂತಹ ವಿನಯತೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟು. ಇವತ್ ನಾನು ಆಗ್ಲೇ ಹೇಳ್ದಂಗೆ ಇಷ್ಟೂ ಜನ ಇಲ್ಲಿ ಸೇರಿರೋದು ಒಂದು ಧ್ವನಿಗಾಗಿ, ಅದು ಬಾಳು ಬೆಳಗುಂದಿ ಅನ್ನೋ ಧ್ವನಿಗಾಗಿ. ಬಹಳಷ್ಟು ಅಭಿಮಾನಿಗಳು ಬಂದಿದ್ದಾರೆ ಆತನನ್ನ ಭೇಟಿ ಮಾಡೋದಕ್ಕೆ. ಆದ್ರೆ ಕೆಲವು ಅಭಿಮಾನಿಗಳನ್ನ ನಾವು ವೇದಿಕೆ ಮೇಲೆ ಕರೆದಿದ್ದೀವಿ. ದಯವಿಟ್ಟು ಬಾಳು ಫ್ಯಾನ್ಸ್ ಯಾರೆಲ್ಲ ಇದಾರ ಬನ್ನಿ ತಮ್ಮ. ಏಯ್ ಕಮಾನ್.
ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುರುಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾ ಚುರುಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ಏ ಬಾಳುನ ತೋರಿಸ್ರಪ್ಪ, ಬಾಳು ತೋರ್ಸ್ರಿ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಏ ಅವನು ತೋರ್ಸ್ರು, ಬಾಳು ತೋರಿಸ್ರು.
Hello, ಒಂದು ಸ್ವಲ್ಪ ಒಂದು ಸ್ವಲ್ಪ ಸೈಲೆಂಟ್ ಆಗಿರ್ರಿ ಪ್ಲೀಸ್.
ಲಂಗದವನ್ಯಾಗ ಮಸ್ತ ಕಾಣ್ತಿ.
ಹಾ ಬೇಡ, ಅವನ್ನೆಲ್ಲ ಫೋಟೋ ತೆಗೆದ್ಮೇಲೆ ಓಕೆ, ಒಂದ್ ನಿಮಿಷ, ಒಂದು ಅನೌನ್ಸ್ಮೆಂಟ್ ಮಾಡ್ಬೇಕು. ನಮ್ಮ ಬಾಳು ಇರು ಇರು ತಮ್ಮ ತಮ್ಮ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ. ಒಂದು ವಿಷಯ ಇಲ್ಲಿ ಹೇಳ್ಬೇಕು. ನಮ್ಮ ಬಾಗಲಕೋಟೆಯಲ್ಲಿ ಇವತ್ತು ಸೇರಿರುವಂತ ಎಲ್ಲ ಬಾಳು ಬೆಳಗುಂದಿ ಅಭಿಮಾನಿಗಳು ಎಷ್ಟು ಜನ ಬಂದಿದಾರ, ಅವ್ರಿಗಾಗಿ ಎಷ್ಟು ಪ್ರೀತಿ ತಂದಿದ್ದೀರಾ. ಅದ್ರ ಜೊತೆಗೆ ಬಹಳ ಅಭಿಮಾನದಿಂದ ನಮ್ಮ ಬಾಳು ಬೆಳಗುಂದಿ ಅವ್ರಿಗೆ ಒಂದು ದೊಡ್ಡ ಉಡುಗೊರೆ ತಂದಿದ್ದಾರೆ ಬಾಳು. ಆ ದೊಡ್ಡ ಉಡುಗೊರೆ ನಿನ್ನ ಬಲಭಾಗದಲ್ಲಿದೆ.
ನೀನು ಸೋ ನೈಸ್ ಅಂದ್ರೆ ನೋಡಲ್ಲಿ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಫೋನ್ ನಂಬರ್ ಅಲ್ಲ, ಎಷ್ಟು ಪ್ರೀತಿ ಕೊಟ್ರೆ ಬರುತ್ತೆ ಈ ಪುಣ್ಯ. ನಮ್ಮ ಬಾಳು ಬೆಳಗುಂದಿ ಅವರ ಎಲ್ಲ ಅಭಿಮಾನಿಗಳು ಸೇರಿ ಅಂತ ಒಂದು ದೊಡ್ಡ ಅಡಿ ಕಟೌಟ್, ಇಪ್ಪತ್ತಡಿ ಕಟೌಟ್ ಬಾಳು ಬೆಳಗುಂದಿ.
ಈ ಗ್ರೌಂಡಿಗೆ ಎಷ್ಟು ಜನ ಇದನ್ನ ನೋಡಬೇಕು, ಕಣ್ತುಂಬ್ಕೋಬೇಕಂತ ಬಂದಿರಿ, ಅಭಿಮಾನ ಇಟ್ಕೊಂಡು ಬಂದಿರಿ, ಎಲ್ಲರಿಗೂ ಕೂಡ ಈ ವೇದಿಕೆ ಮೇಲೆ ಕರೆಯಕ ಆಗದೇ ಇರೋ ಕಾರಣ ಆತು. ನೆಕ್ಸ್ಟ್ ಇಲ್ಲಿ ಎಲ್ಲರಿಗೂ ಒಳಗ್ ಬಿಟ್ಟಾರೋ ಇಲ್ಲೋ ನನಗದು ಗೊತ್ತಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದ್ರೆ ಇಲ್ಲಿ ಪರಿಸ್ಥಿತಿ ಹೆಂಗದ, ಇಲ್ಲಿ ಎಲ್ಲಾನು ಮೇಂಟೈನ್ ಮಾಡ್ಬೇಕಂತ ನಮ್ಮ ಪೊಲೀಸ್ ಸಾಹೇಬ್ರಾಗ್ಲಿ, ನಮ್ಮ ಜಿ ಇಲ್ಲಿ ಬಂದವರಾಗ್ಲಿ ಎಲ್ಲರೂ ಕಷ್ಟ ಪಡಕತ್ತಾರ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಇವತ್ತಿಲ್ಲ ನಾಳೆ ನಾ ಮತ್ತೆ ಹೊಳ್ಳಿ ಇಲ್ಲೇ ಇರ್ತೀನಿ, ಇಲ್ಲೇ ಬರ್ತೀನಿ, ಎಲ್ಲರಿಗೂ ಸಿಗ್ತೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಆನಂತರ ಹೇಳ್ಬೇಕಪ್ಪ ಅಂತಂದ್ರ, ಇವತ್ತು ಅಲ್ಲಿ ನಿಂತಿರೋ ಕಟೌಟ್ ನೋಡಿ ಬಹಳ ಖುಷಿ ಆಗತೈತಕ್ಕ.
ಇಪ್ಪತ್ತಡಿ ಕಟೌ ಇಪ್ಪತ್ತಡಿ ಎತ್ತರದ ಕಟೌಟ್ ತಮ್ಮ.
ನಿಜವಾಗ್ಲೂ ನಾ ಅಷ್ಟು ಎತ್ತರ ಇಲ್ಲಕ್ಕ, ನನಗಿಂತನೂ ಉದ್ದ ಕಟೌಟ್ ಮಾಡ್ಸ್ಯಾರ.
ನಿನ್ನ ಪ್ರತಿಭೆ, ವ್ಯಕ್ತಿತ್ವ ಅಷ್ಟೆತ್ತರ ಇದೆ, ಅದಕ್ಕಾಗಿ ಅಭಿಮಾನಿಗಳು ನಿನಗಾಗಿ ಕಟ್ಟಿದ್ದಾರೆ ಅದನ್ನ.
Thank you, thank you so much. ನಾ ಎಷ್ಟು ಚಿರಋಣಿ ಆಗಿದ್ರು ಕಮ್ಮಿನೇ ಐತಿ ಅಂತ ಒಂದು ಕಟೌಟ್ ಯಾರ್ದೋ ಒಂದೊಂದು ನೋಡ್ತಿದ್ವಿ ಅಕ್ಕ, ಸಿನಿಮಾ ಹೀರೋಗಳದಾಗಲಿ, ಆ ಒಂದು ಗಣ್ಯ ವ್ಯಕ್ತಿಗಳದಾಗ್ಲಿ ನೋಡ್ತಿದ್ವಿ.
ಹೌದು ಹೌದು,
ಇವತ್ತು ಆ ಲಿಸ್ಟಲ್ಲಿ ನಮ್ಮನ್ನು ಸೇರ್ಸ್ಯಾರ ಅಂದ್ರೆ ಆ ನನ್ನಂತ ಪುಣ್ಯವಂತ ಇನ್ನೊಬ್ಬ ಇಲ್ಲ. ಆ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. Thank you, thank you, thank you so much.
so nice, so nice. And ಗುರುಗಳೇ, ಅಭಿಮಾನಿಗಳ ಅಭಿಮಾನದ ಒಂದು ಇಪ್ಪತ್ತಡಿ ಎತ್ತರದ ಕಟೌಟ್ ಬಾಳು ಬೆಳಗುಂದಿ ಅವ್ರದ್ದು. ಅಷ್ಟ್ ಇರಿ ಒಂದ್ ನಿಮಿಷ.
ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಹಚ್ಚುನ ಮರಿ ತಿನ್ನಕ ಕರೆದರ ವಾಚನ್ಯ, ಏ ಚಾ ಹಚ್ಚುನ ಮರಿ ತಿನ್ನಕ ಕರೆದರ ವಾಚನ್ಯ, ನೀ ಬಂದಿ ಅಂತ ಓಡಿ ಬಣ್ಣ ಲಾವಣ್ಯ ಲಾವಣ್ಯ.
ಬೆಳೆಯವರನ್ನ ತುಳುಕೊಂಡ ಬೆಳೆದವನಲ್ಲ ನಮ್ಮ ಬಾಸು. ಬೆಳೆಯವರನ್ನ ಏನೋ ಟೀ ಶರ್ಟ್ ಅಲ್ಲಿ ಬರ್ತಾರೆ. ಏ ತಪ್ಪ ಬರ.
ಕುರಿಗಳು ಮೇಯ್ಸ್ಕೊಂತ ಜಾನಪದ ಲೋಕಕ್ಕೆ ಎಂಟ್ರಿ ಕೊಟ್ಟಾರ ಇವ್ರ. ಜಾನಪದ ಲೋಕದಾಗ ಈಗ ಹೊಸ ಸಾಂಗ್ಗಳು ತಗೊಂಬಂದ ಹೊಸದ ರೆಕಾರ್ಡ್ ಮಾಡ್ಯಾರ. ಈಗ ಬರೀ ಉತ್ತರ ಕರ್ನಾಟಕದಾಗ ಅಷ್ಟ ಅಲ್ಲ, ಸರಿಗಮಪದಾಗ ಎಂಟ್ರಿ ಕೊಟ್ಟ ಇಡೀ ಕರ್ನಾಟಕದಾಗ ತುಂಬಾ ಧೂಳ ಎಬ್ಸ್ಯಾರ. ಇವ್ರಿಗೆಲ್ಲರಿಗೂ ನಿಮ್ ಕಡೆ ಸಪೋರ್ಟ್ ಇರ್ಲಿ. ಈ ಸರಿಗಮಪ ಒಳಗ ಇವ್ರ ಅಷ್ಟ ಅಲ್ಲ, ಎಲ್ರೂ ಚಲೋ ಹಾಡ ಹಾಡ್ತಾರ. ಆದ್ರ ನಮ್ಮ ಉತ್ತರ ಕನ್ನಡದ ಹುಲಿ ಇರೋದ್ರಿಂದ ಇವರು ಗೆದ್ದು ಬರ್ಲಿ ಅಂತೇಳಿ ನಾವು ಎಲ್ರು ಅವ್ರಿಗೆ ಹಾರೈಸೋಣ. ಬಾಳು ಬೆಳಗುಂದಿಗೆ,
ಹಾ
ಇವರು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ. ಇವರು ನಮ್ಮ ಬಗ್ಗೆ ಮಾತಾಡಕತ್ತಾರಪ್ಪ ಅಂದ್ರೆ ಇವರು ಒಬ್ಬ ನಾರ್ಮಲ್ ವ್ಯಕ್ತಿ ಅಲ್ಲಕ್ಕ.
ಹಾ
ನನ್ನ ಲಾವಣ್ಯ ಸಾಂಗ್ ಆಗಿರ್ಬೋದು, ನನ್ನ ಹುಟ್ಟಿದ ಊರಿಗೆ ಕಟ್ಟಿ ಬಡಿತಾರ, ಶನಿವಾರ ದಿವಸ ನಮ್ಮೂರು ಸಂತಿ, ಇದೆಲ್ಲರಿಗೂ ಗೊತ್ತು.
ಹಾ
ಅದನ್ನ ಡೈರೆಕ್ಷನ್ ಮಾಡಿ ಕ್ಯಾಮ್ರಾ ವರ್ಕ್ ಮಾಡಿದಂತ ನಮ್ಮ ಅರುಣ್ ಬಸರಿಗೆ ಅಂತೇಳಿ ಒಳ್ಳೆ ಕ್ಯಾಮ್ರಾ ಕ್ಯಾಮ್ರಾಮ್ಯಾನ, ಅವ್ರಿಗೂ ನನ್ನ ಕಡೆಯಿಂದ ಈ ಹಾಡು ಗೆಲ್ಲಕ್ಕೆ ಎಲ್ಲರದು ಪ್ರತಿ ಒಬ್ಬರದ್ದು ನಮ್ಮ ಟೀಮ್, ನಮ್ಮ ಸಂಗಮೇಶ್ ಮಾಮ ಆಗಲಿ, ನಮ್ಮ ಬೀರಪ್ಪ ಮಾವ, ಸತೀಶ್ ಅಣ್ಣ, ನಾಗೇಶ್ ಅಂತ ಹೇಳೋದನ, ನಮ್ಮ ಮನೆಯವರಾಗ್ಲಿ, ಎಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡಿದಾಗನ ಮತ್ತೆ ಜನ ಆವಾಗ ಆ ಸಾಂಗ್ ಗೆಲ್ಲಕ್ ಸಾಧ್ಯ.
ಸೂಪರ್.
ನಾವು ಒಬ್ಬನ ಏನು ಮಾಡ್ಲಿ, ನಾನು ಒಬ್ಬನಿಂದ ಏನೂ ಸಾಧ್ಯ ಇಲ್ಲ. ಎಲ್ಲರೂ ಅದಾರ ಅಂತೇಳಿ ಇಲ್ಲಿ ಮಟ್ಟ ಬಂದಿನಿ. Thank you, thank you, thank you so much.
ಏ ಸೂಪರ್ ಸೂಪರ್. ಅಂದ್ರೆ ಬೆಳೆದ ಮೇಲೆ ತನ್ನನ್ನು ಬೆಳೆಸಿದವ್ರನ್ನ ಯಾವತ್ತೂ ಮರಿಬಾರ್ದು ಅನ್ನೋದನ್ನ ಬಾಳು ಮತ್ತೆ ನಮ್ಗೆ ಹೇಳ್ಕೊಟ್ಟಿದ್ದಾನೆ. ಸೂಪರ್ ಬಾಳು. ಗುರುಗಳೇ, ಇಪ್ಪತ್ತಡಿ ಎತ್ತರದ ಒಂದು ಅಭಿಮಾನದ ಕಟೌಟ್ ನಮ್ಮ ಪ್ರತಿಭೆಗೆ ಬಿದ್ದಿರೋದು ನಿಜವಾಗ್ಲೂ ನಮ್ಮ ಹೆಮ್ಮೆ. ಇದ್ರ ಬಗ್ಗೆ ನಿಮ್ಮ ಮಾತು.
ಇನ್ನ ಕಣ್ ತುಂಬಿ ಬರ್ತಾ ಇದೆ ಅಂತ.